ಇಳಿದು ಬಾ ತಾಯಿ. ಬೇಂದ್ರೆಯವರ ಅಭಿನಂದನ ಗ್ರಂಥದಲ್ಲಿ ಕಾಳಿದಾಸ ಮತ್ತು ಬೇಂದ್ರೆ ಈ ಬರಹ ಶ್ರೀ ಪಂಡರೀನಾಥಾಚಾರ್ಯ ಗಲಗಲಿ ಅವರು ಬರೆದಂಥ ಒಂದು ಶ್ರೇಷ್ಠ ಲೇಖನ. ನಿನ್ನೆ ನೋಡಿದ್ವಿ, ಮೇಘ ಸಂದೇಶ ಕೊಡ್ತಾನೆ. ಸಂದೇಶ ಕೊಟ್ಟ ನಂತರ ವರಕವಿ ಬೇಂದ್ರೆ ಏನು ಹೇಳ್ತಾರೆ ಅವಂಗಂದ್ರೆ, ಮೊದಲ ವಿರಹದಲ್ಲಿ ಬೆಂದ ಸಖಿಗೆ ನೀ ಹೇಗೆ ಧೈರ್ಯ ಹೇಳಿ, ಶಿವನ ಬಸವನೆಗದಿರುವ ನಗದ ತುದಿಯಿಂದ ಕಾಲ ಕೇಳಿ ಕಾಲ ಕೀಳಿ, ಮರಳಿ ಬಂದು ಅವಳೊಸಗೆ ತಂದು ನನಗೆಂದು ಬಾಳ ನೀಡು, ಕಳಚಿ ಬೀಳಲಿಹ ಕುಂದ ಕುಸುಮದೊಲು ಇಹುದು ನನ್ನ ಪಾಡು, ಒಪ್ಪಿಕೊಂಡೆಯ ಅಪ್ಪ ಹೇಳು ಈ ಬಂಧು ಕೃತ್ಯವನ್ನು, ಇಲ್ಲವೆಂದು ನಾ ತಿಳಿಯೆ ನಿನ್ನ ಗಂಭೀರ ಮೌನವನ್ನು, ನೀರ ನೀಡಿ ಚಾದಗೆಗೆ ಸುಮ್ಮನಿಹ ಬೇರೆ ಸಾಕ್ಷ್ಯ ಬೇಕೆ, ತಮ್ಮ ಇಷ್ಟದವರಿಷ್ಟ ಮಾಡವವ ಬಾಯಲಾಡಲೇಕೆ. ಬೇಂದ್ರೆಯವರ ಅನುವಾದದ ರಸಾಳ ಶೈಲಿ ತಾನೂ ಯಕ್ಷಣ ಸಂದೇಶದೊಡನೆ ಮೇಘಾರೂಢವಾಗಿ ಓದುಗರ ಹೃದಯವನ್ನು ಸ್ವಪ್ನ ಸುಂದರವಾದ ಆಗಸದ ಅಂಗಳದಲ್ಲಿ ಯಕ್ಷಲೋಕದಲ್ಲಿ ಹಗುರಾಗಿ ತೇಲುವಂತೆ ಕನಸಿನ ಯಕ್ಷ ಮಂದಾರಗಳನ್ನೆಲ್ಲ ಕಂಡರಿಸುವಂತೆ ಮಾಡುತ್ತದೆ. ಬೇಂದ್ರೆಯವರ ಶಬ್ದಶಕ್ತಿ, ಅನುವಾದ ಶಕ್ತಿ ಎರಡೂ ಒಗ್ಗೂಡಿ ಕನ್ನಡವನ್ನು ಸಂಸ್ಕೃತ ಭಾಷೆಯ ತೂಕಕ್ಕೆ ಏರಿಸಿದೆ ಅಂತಾರೆ. ಇಷ್ಟು ಹೇಳ್ಕೊತ ಹೇಳ್ಕೊತ ಇಂಥ ಯಶಸ್ವಿ ಅನುವಾದವನ್ನು ಕನ್ನಡಕ್ಕೆ ಕೊಟ್ಟ ರವೀಂದ್ರರಿಗೆ ಸಂಸ್ಕೃತ ವಾಗ್ದೇವಿ ಹರಸಿ ಅವರಿಂದ ಇನ್ನೂ ಹತ್ತಾರು ಸಂಸ್ಕೃತ ಭಾವಗೀತೆಗಳು ಈಗಿನ ಅವರ ಪರಿಪಕ್ವ ಶೈಲಿಯಿಂದ ಹರಿದು ಬರಲಿ ಎಂದು ಹಾರೈಸುತ್ತೇನೆ ಅಂತ ಅವರು ಮುಗಿಸ್ತಾರೆ. ಒಂದು ಆ ಉತ್ತರ ಮೇಘದಲ್ಲಿಯ ಒಂದು ಪದ್ಯ ನನಗೆ ಭಾಳ ಹಿಡಿಸದ, ಅದನ್ನೊಂದು ಹೇಳ್ತೇನೆ.
ಆಗ ಇವರು ಯಕ್ಷ ಹೇಳ್ತಾನೆ, ಆದರೂನು ಹಿಡಿದಿರುವೆ ಜೀವ ಏನೇನು ಲೆಕ್ಕ ಹಾಕಿ. ಗಂಡು ಇವತ್ತು ಬರ್ತಾನೆ, ಇವತ್ತು ಬರ್ತಾನೆ, ನಾಳೆ ಬರ್ತಾನೆ, ನಾಳೆ ಬರ್ತಾನೆ. ಸುಬೆಗೆ ಅಂಜಿ ಬೇ ಸಾಯಬೇಡ, ಸುಬಗೆ ಅಂಜಿ ನೀ ಸಾಯಬೇಡ, ಕೆಳೆಕಾಲ ಹೇಗೋ ನೂಕಿ. ಯಾರು ಬರಿಯ ಸುಖ ಬರಿಯ ದುಃಖ ಪಟ್ಟವರು ಲೋಕದಲ್ಲಿ. ಈ ಸಾಲು ಎಷ್ಟು ಅದ್ಭುತ ಅದ ನೋಡ್ರಿ. ಯಾರು ಬರಿಯ ಸುಖ ಬರಿಯ ದುಃಖ ಪಟ್ಟವರು ಲೋಕದಲ್ಲಿ, ದೆಸೆಯು ಕೆಳಗೆ ಮೇಲಾಗಿ ತಿರುಗುವುದು ಏಕಚಕ್ರದಲ್ಲಿ. ಅದ್ಭುತ ಅದ್ಭುತ ಅದ್ಭುತ. ಇದರ ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಇದರ ಒಂದು ವಿಮರ್ಶೆಯನ್ನು ಮಾಡಿದ್ದಾರೆ. ಆ ವಿಮರ್ಶೆಯೊಳಗೆ ಒಂದು ಅದ್ಭುತವಾದ ಕಂಡು ಹಿಡಿದಾರೆ. ಅದು ಎಲ್ಲರಿಗೂ ಗೊತ್ತಿದೆ, ಓದಿದ್ರೆ ಗೊತ್ತಾಗೇ ಬಿಡ್ತದೆ. ಅದು ಯಾವುದು ಅಂದರೆ, ಸಂಸ್ಕೃತ ಭಾಷೆಯಲ್ಲಿ ಅಂತ್ಯಪ್ರಾಸ ಇಲ್ಲ, ಆದರೆ ಕನ್ನಡ ಕಾವ್ಯದಲ್ಲಿ ಅಂತ್ಯಪ್ರಾಸದ ಸೊಗಸೇ ಸೊಗಸು. <laughs> ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಹೇಳ್ತಾರೆ, ಬೇಂದ್ರೆ ಆ ನಾದದ ಚೆಲುವನ್ನು ಕನ್ನಡದಲ್ಲಿ ಬಹಳ ಚೆನ್ನಾಗಿ ಸೂರೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಚಂದದ ನೋಡ್ರಿ ಆ ಒಂದು ಪದ್ಯ ಒಂದು ಪೂರ್ವ ಮೇಘದಾಗ. ಜನಕತನೆಯ ಮಿಂದು ದುಃಖಗಳಲ್ಲಿ ತಣ್ಣಳಲ ಅಂಗಳಲ್ಲಿ, ವಸತಿ ನಿಂದನೋ ರಾಮಗಿರಿಯ ಪುಣ್ಯಾಶ್ರಮಗಳಲ್ಲಿ. <laughs> ಅದ್ಭುತ ಅಲ್ಲ? ಮುಂದೆ ಅದು ಎಷ್ಟು ನೋಡಲಿ. ಒಪ್ಪಿಕೊಂಡೆಯ ಅಪ್ಪ ಹೇಳು ನೀ ಬಂದು ಕೃತ್ಯವನ್ನು, ಇಲ್ಲವೆಂದು ನಾ ತಿಳಿಯೆ ನಿನ್ನ ಗಂಭೀರ ಮೌನವನ್ನು. <laughs> ಹಾಗೆ ಅಂತ್ಯಪ್ರಾಸದ ಬಗ್ಗೆ ಹೇಳಿದೆ. ಆಮೇಲೆ ನಮ್ಮ ಅತ್ಯಂತ ಪ್ರಸಿದ್ಧರಾದಂಥ ಸಂಸ್ಕೃತ ವಿದ್ವಾಂಸ ಸಂಸ್ಕೃತ ಪ್ರಾಧ್ಯಾಪಕರು ಡಾಕ್ಟರ್ ಕೆ ಕೃಷ್ಣಮೂರ್ತಿ ಬರೆದಾರೆ, <clears throat> ಅಂಬಿಕಾತನಯ ದತ್ತರು ಕನ್ನಡದಲ್ಲಿ ಬಂದು ವಿನೂತನ ಛಂದಸ್ಸನ್ನು ನಿರ್ಮಿಸಿ ಮೇಘದೂತವನ್ನು ಮೂಲಕ್ಕಿಂತ ಒಂದು ತೂಕ ಹೆಚ್ಚು ಎನಿಸುವಂತೆ ಭಾವಾನುವಾದ ಮಾಡಿ ಅನುವಾದ ಕ್ಷೇತ್ರದಲ್ಲಿ ಒಂದು ವಿಕ್ರಮವನ್ನೇ ಸಾಧಿಸಿದ್ದಾರೆ ಅಂತೇಳಿ ಅದ್ಭುತವಾದ ಶ್ಲಾಘನೆ. ಇಲ್ಲೇ ಬೇಂದ್ರೆ ಅವರಿಗೆ ಆ ಉತ್ತರ ಮೇಘ, ಪೂರ್ವ ಮೇಘ, ಉತ್ತರ ಮೇಘದ ಆ ಸಂಸ್ಕೃತಿಗಳ ಭಾವಗ್ರಹಣದ ಪದ್ಯಗಳನ್ನು ಎಲ್ಲ ಸಂತೋಷಪಟ್ಟು ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಎರಡು ನುಡಿಗಳವ.
ವ್ಯಕ್ತಿಗೆ ಯಾವುದೇ ಇರಲಿ, ವ್ಯಕ್ತಿ ಕೃತಜ್ಞನಾಗಿರಬೇಕು ತನಗೆ ಬಂದ ಉಪಕಾರಕ್ಕೆ. ಇಲ್ಲಂತೂ ಇದು ಸಾಹಿತ್ಯ, ಮಹಾನ್ ಸಾಹಿತ್ಯ, ಕಾಳಿದಾಸನ ಸಾಹಿತ್ಯ, ಕಾಳಿದಾಸನ ಕಾವ್ಯ ಸಾಹಿತ್ಯ. ಇದಕ್ಕೆ ಉಪಕಾರವನ್ನು ಸ್ಮರಿಸದೆ ಬೇಂದ್ರೆ ಹೆಂಗಿರ್ಲಿಕ್ಕೆ ಸಾಧ್ಯ? ಆ ಕೊನೆಯ ಪುಟದಲ್ಲಿ ಅದ್ಭುತವಾದಂಥ ಎರಡು ಆ ನಾಲ್ಕು ಸಾಲಿನ ನುಡಿಗಳಿವೆ. ಕೃತಜ್ಞತೆ ಅಂತಲೇ ಅದರ ಅವುಗಳ ಇದು ನಾನು ವಾಚಿಸ್ತಾ ಇದ್ದೇನೆ. ನನ್ನ ಮನದ ಕಜ್ಜಳವ ಕಳೆದು ಹೊಸ ಬೆಳಕು ಹೊತ್ತಿ ಕುಡಿಗೆ, ನಾನು ಹಿಗ್ಗಿದೆನು ನಿನ್ನ ಕೃತಿಯ ನಿಟ್ಟಂತೆ ನನ್ನ ಮುಡಿಗೆ. ಆಹಾಹಾ. ಹೋಗು ಸುಖವಿರಸದಾಸಿಯಾಗಿ ದುಡಿ ಎಂದೆ ನನ್ನ ನುಡಿಗೆ. ಆಶೀರ್ವಾದ, ಕಾಳಿದಾಸನ ಆಶೀರ್ವಾದ, ಆ ಮೋಡ ಮೇಘದ ಆಶೀರ್ವಾದ. ಹೋಗು ಸುಖವಿರಸದಾಸಿಯಾಗಿ ದುಡಿ ಎಂದೆ ನನ್ನ ನುಡಿಗೆ, ಮಾತಿನಲ್ಲಿ ಮೂಲೋಕ ಸೃಜಿಸುವ ನಿನ್ನ ಪ್ರತಿಭೆಯಡಿಗೆ. ಆಹಾಹಾ. ಆಮೇಲೆ ಕಾಳಿದಾಸನನ್ನು ಮತ್ತೆ ವರ್ಣಿಸ್ತಾರೆ. ವರ್ಣಿಸೋದು ಅಷ್ಟಲ್ಲ, ಕನ್ನಡವನ್ನು ಭಾಷೆಯೊಳಗೆ ನಾನು ಮಾಡೇನಿ ಅಂತ ಎಷ್ಟು ಅದ್ಭುತವಾಗಿ ತುಂಬ ಮನಸ್ಸಿನಿಂದ ಹೇಳ್ಕೋತಾರ ಅಂತಂದ್ರೆ, ಬೇಂದ್ರೆಯವರ ಕನ್ನಡ ಪ್ರೀತಿ ಎಷ್ಟೊಂದು ಇತ್ತು ಎಂಬುದನ್ನು ಈ ಕೊನೆಯ ಕೃತಜ್ಞತೆಯ ಈ ನುಡಿಯಲ್ಲಿ ಗೊತ್ತಾಗ್ತದೆ. ಮರಾಠಿ ಅವರ ಮನೆ ಮಾತು, ಆದರೆ ಆ ಕನ್ನಡದ ಪ್ರೀತಿ ಎಷ್ಟೊಂದು ಬಿತ್ತಿ ಇತ್ತು ಅವರ ಹತ್ರ ಅನ್ನೋದಿಲ್ಲಿ ಗೊತ್ತಾಗ್ತದೆ. ಹಿಂದಾಗಲಿಲ್ಲ ಹಿಂದಾಗಲಿಲ್ಲ ಮುಂದಾಗಲಾರ ಕವಿ ಕಾಳಿದಾಸ ನೀನು. ಆಹಾ. ಶೃಂಗಾರದಿಂದೆ ನವಭಕ್ತಿ ರಸವ ಹೊಮ್ಮಿಸುವ ದಿವ್ಯ ಭಾನು. ಆಹಾ. ರಸವತಿಯು ನಿನ್ನ ಸರಸ್ವತಿಯು, ಆಹ, ಸವಿಗೆ ತುಟಿ ಮುದ್ದು ಹಾಲು ಜೇನು. ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿರುವಳಿಲ್ಲಿ ತಾನು. ಏನು ಅದ್ಭುತ ರೀ ಇದು ರಚನಾ, ಏನು ಅದ್ಭುತ ಇದು. ಅವ್ರ ಹೊಸ ರಗಳೆಯಲ್ಲೇ ಇನ್ನೊಮ್ಮೆ ಇದನ್ನು ನಾನು ವಾಚಿಸ್ತಾ ಇದ್ದೇನೆ. ನನಗೆ ಭಾಳ ಭಾಳ ಹಿಡಿಸಿದಂಥ ಈ ಕೊನೆಯ ನುಡಿ. ಹಿಂದಾಗಲಿಲ್ಲ ಮುಂದಾಗಲಾರ ಕವಿ ಕಾಳಿದಾಸ ನೀನು, ಶೃಂಗಾರದಿಂದೆ ನವಭಕ್ತಿ ರಸವ ಹೊಮ್ಮಿಸುವ ದಿವ್ಯ ಭಾನು.
ರಸವತಿಯು ನಿನ್ನ ಸರಸ್ವತಿಯು ಸವಿಗೆ ತುಟಿ ಮುದ್ದು ಹಾಲು ಜೇನು. ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿರುವಳಲ್ಲಿ ತಾನು, ಮೂಡಿರುವಳಿಲ್ಲಿ ತಾನು. ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿರುವಳಿಲ್ಲಿ ತಾನು. ಕನ್ನಡವೇ ಇಲ್ಲಿ ಹುಟ್ಟಿ ಬಂದದ, ಕನ್ನಡದಲ್ಲೇ ಮೂಡಿದೆ ಅಂಥೇಳಿ ಅದ್ಭುತವಾದಂಥ ನಿವೇದನೆಯನ್ನು ಬೇಂದ್ರೆ ಎಷ್ಟೊಂದು ತಮ್ಮ ಕನ್ನಡ ಪ್ರೀತಿಯಿಂದ ಮಾಡ್ಯಾರನ್ನೋಕ್ಕೆ ಇದೇ ಒಂದು ಸಾಲು. ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿರುವಳಿಲ್ಲಿ ತಾನು. ನಮಸ್ಕಾರ.